ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೇವೆ ನೋಡ್ರಿ.
Hello friends, ನಾವು ಗೋಧಿ ಅಂಗಡಿ ಬೆಳ್ಳುತ್ತೀವಿ.
ಐದ್ರಿ ಗೋಧಿ ನೀರು ಬಿಡ್ಲಕತ್ತದ. ಈಗ ಟೈಮ 8:30 ಅದ. ಈಗ blog ಸ್ಟಾರ್ಟ್ ಮಾಡೀನ್ರಿ. ಏ ಹೊಡಿಬಾರ್ದು ಅಣ್ಣಗ. ನಮ್ಮ ಸಮೃದ್ಧಿ ಭಾಳ ಬೆರಿ ಕೇಳಾರಿ. ಅವ್ರ ಅಣ್ಣಗೆ ಹೊಡಿದೇ ಬಿಡ್ತಾಳ್ರಿ. ಇಲ್ಲ ಹೊಡಿಬಾರ್ದು ಹುಚ್ಚಿ, ಅಣ್ಣ ಹೊಡಿಬಾರ್ದು. ಅಣ್ಣ ಅನ್ನಲ್ಲ. ಹ್ಞೂ ಹಾಯ್. ಹ್ಞೂ ಹೊಡಿಬಾರ್ದು ಅಣ್ಣನ. ಏ ಹೊಡಿಬಾರ್ದು ಅಣ್ಣನ, ಅಣ್ಣ ಹೊಡಿಬಾರ್ದು. ಕೇಳ್ತದ ಹೇಳಿದು. ಈಗ ಅಡ್ಗೆ ಮಾಡ್ಬೇಕ್ರಿ. ಅಡ್ಗಿಗೆ ಅಂತಂದ್ರೆ ಒಂದು ಉಳಿ ಜೋಳ ರೊಟ್ಟಿ ಮಾಡ್ತೀನಿ, ಚಪಾತಿ ಮಾಡ್ತೀನಿ ರೀ, ಪುಂಡಿ ಪಲ್ಯ.
ಈಗ ಅಡ್ಗೆ ಮಾಡಾಕ್ರಿ. ಚಪಾತಿ ನೈಗಿ ದಾಕನ್ನಿಗಿ ಹೊಳಿತೀವಿ.
ಏಯ್,
ಈಗ
ಕಣ್ಣಿಗೆ
ನೀ ಹೇಳ್ಬಾರ್ದು ಅಡ್ಡಾಡ್ ಗೊಡ್ಡ ಮಿಕ್ರಿ.
ಈಗ ನಾನು ಮೊದ್ಲ ಚಪಾತಿ ಹಿಟ್ಟು ನಾದಿಟ್ಟಿನ್ರಿ, ಮತ್ತು ಈಗ ಮೊದ್ಲ ರೊಟ್ಟಿ ಮಾಡಿ ತಕೋತೀನಿ ರೀ.
ಊಟ ಚಪಾತಿ ಮಾಡಿರ್ತೀವಿ.
ಹ್ಞೂ ರೀ.
ಈಗ ಪುಂಡಿ ಪಲ್ಯ ಚಪಾತಿ ಮಾಡಿ ಇರ್ತಾರಿ.
ಹ್ಞೂ ಹ್ಞೂ ಹೌದ್ರಿ. ನೋಡ್ರಿ ಚಪಾತಿ ಹಿಟ್ಟು ನಾದಿಟ್ಟಿನ್ರಿ, ಮತ್ತು ಇಲ್ಲೇ ಒಂದು ಉಳಿ ಅಷ್ಟ ಜೋಳದ ಹಿಟ್ಟು ತೊಗೊಂಡಿನ್ರಿ. ಅವ ಅಂತಂದ್ರೆ ಇಲ್ಲೇ ಪುಂಡಿ ಪಲ್ಯ ಕುಸ್ಕೊಂಡಾಡ್ರಿ ಪುಂಡಿ ಪಲ್ಯ ಮಾಡಕ್ಕೆ. ನೋಡ್ರಿ ಚಪಾತಿ ಎಲ್ಲ ಮಾಡೋದಾಗ್ಯದ, ರೊಟ್ಟಿ ಚಪಾತಿ ಎಲ್ಲ ಮಾಡೋದಾಗ್ಯದ ನೋಡ್ರಿ ಇಷ್ಟು. ಈಗ ನೋಡ್ರಿ ಚಪಾತಿದೆಲ್ಲ ಮಾಡೋದಾಗ್ಯದಲ್ರಿ. ಈಗ ಒಂದಿಷ್ಟ ಪಾಣೋದನ್ನ ಮಾಡ್ಕೊತೀನಿ ರೀ ನಾನು. ಅವ್ವ ಅಂತ ಪಲ್ಯ ಅದೆಲ್ಲ ಮಾಡ್ಯಾಡ್ರಿ, ನಾನು ಒಂದಿಷ್ಟ ಪಾಣದನ್ನ ಮಾಡ್ತೀನಿ ರೀ. ಈಗ ನೋಡ್ರಿ ಒಂದು ಸ್ವಲ್ಪ ಅನ್ನ ಮಾಡ್ಕೊಳತ್ತೀನಿ ರೀ. ಚಪಾತಿ ಅದು ಮಾಡಿದೆವು. ಸ್ವಲ್ಪ ಲವಂಗ ಮೆಣಸು ಹಾಕಿ, ಸ್ವಲ್ಪ ಸಾಜರಿಗೆ ಹಾಕಿ ಪಾಣೋದ ಅನ್ನ ಮಾಡ್ಕೊತೀನಿ. ಇಲ್ಲಿ ಅವ್ವ ಅಂತಂದ್ರೆ ಪುಂಡಿ ಪಲ್ಯ ಮಾಡ್ಯಾಳ್ರಿ ಈಗ. ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ಯಾಳ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡು. ಏನು ಬೇಕು? ಹಾಂ,
ಗೋಧಿ ತಂದಿದ್ರು.
ಗೋಧಿ ತಿನ್ನಿ ಯಾಕೆ ತಿನ್ಲಿಕ್ಕೆ ಹೋಗಿದ್ದಿ? ಹ್ಞೂ ಯಾಕ
ತಗಿ ತಗಿ.
ಈ ಸರಿ ಎಣ್ಣೆ ಹಿಡಿತೀನಿ ಕಡವ. ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಟೊಮೆಟೊ ಹಾಕೊಂಡಿನಿ. ಒಂದು ಸ್ವಲ್ಪ ಫ್ರೈ ಆಗಲಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಆಗುವಷ್ಟ ಕೊತ್ತಂಬರಿ ಹಾಕೊಂಡಿನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ರುಚಿ ತಕ್ಕಷ್ಟ. ಅಂತೂ ಕುದಿ ಹೊಂಟಾವ್ರಿ. ಇಲ್ಲೇ ಅಕ್ಕಿ ಅಂತ ತೊಳೆದಿಟ್ಕೊಂಡಿನಿ. ಈಗ ಕುದಿ ಬಂದ ನೀರಿಗೆ ತೊಳೆದಿಟ್ಟಿದ್ದ ಅಕ್ಕಿನ ಹಾಕೊಂಡ್ಬಿಡ್ತೀನಿ ರೀ.
ಈಗ ಅಕ್ಕಿ ಹಾಕಿ ತಿರುವಿ ಮ್ಯಾಗ ಮುಚ್ಚಿ ಕುದಿಲಿಕ್ಕೆ ಬಿಡ್ತೀನಿ ರೀ. ಬಿಟ್ಟು ಒಂದು ಸ್ವಲ್ಪ ಬಟ್ಟೆಗೆ ಒಗಿತೀನಿ ರೀ ಅನ್ನ ಕುದಿತಕ. ಇಲ್ಲಿ ನೋಡ್ರಿ, ಕೇಕ್ ತೊಗೊಂಬಂದಾರ. ರಾತ್ರಿಗೆ ಮಕ್ಕಳೆಲ್ಲ ಮಕ್ಕೊಂಡ್ರ ಅಂತೇಳಿ ಕಟ್ ಮಾಡಿಲ್ಲ, ಈಗ ಕಟ್ ಮಾಡ್ಸಕತ್ತಾರ್ರಿ ಮಕ್ಕಳ ಕೈಲಿಂತ. ನಿಂದ್ರ.
ಕೇಕ್ ಕಟ್ ಮಾಡ್ತಾರ ಚಂದ.
ಕೇಕ್
ತಿನ್ಲಿ. ಅಲ್ಲಿ ನೋಡ್ರಿ ಹಂಗೆ ಕಲ್ಲಿ.
ಈಕಿ ನೋಡಿ, ಕುಕ್ಕ ಮಾಡ್ಬಿಡ್ಕೊಂಡ ಮುಟ್ಟಿಗೆಲ್ಲ ಎಲ್ಲಿ ಸಿಕ್ಕುತ್ತಾನೆ ಈಕಿಗೆ? ಕಟ್ ಮಾಡ್ಸು.
ಮಾಡ್ಲಿ ಹಿಂಗೆ ಸಿರಾಡಿ ಹಿಂಗೆ
ಬಾಯ್ ಇಡ್ರಿ. ಇಡ್ರಿ.
ಹಾ.
Happy new year Samu.
ಅಕ್ಕಿ.
ತಿನ್ ಸಮು.
ನೀ ತಂಗಿಗೆ ತಿನ್ಸಿ, ಕೈಲೆ ತಗೋ.
ತಗೋ ಒಂದ್ ಸ್ವಲ್ಪ.
ತಂಗಿಗೆ ತಿನ್ಸು.
ಆ ಮಾಡಮ್ಮ. ಪಪ್ಪ ತಿನ್ಸು, ಪಪ್ಪ. ಬಗ್ಗ ಸ್ವಲ್ಪ.
ತಗೋ.
ನೀ ಇಡಿ ಮಗ.
ಹಲೋ.
ತಿನ್ಸು ಅಣ್ಣಗ್, ಅಣ್ಣಗ್ ತಿನ್ಸು, ಅಣ್ಣಗ್ ತಿನ್ಸಿದು ಇದು.
10 मिनट रुको, खाली आ रहा हूँ मैं.
ಇದ ಏ ನಿಂದ್ರಪ್ಪ, ಹಂಗೆ ಕಟ್ ಮಾಡೋ, ತಾಟ್ಲಿಂದ ಕಟ್ ಮಾಡೋ. ನಿಂದ್ರು, ಅಣ್ಣ ತಿನ್ಸು ಈ ಕೈ.
ಚಾ ಹಾಕ್ರಿ.
ನಿಂದ್ರ.
ಮಮ್ಮ.
ಈಗ ಅಜ್ಜಿಗೆ ಒಂದು ಸ್ವಲ್ಪ ತಿನ್ಸು. ಅಜ್ಜಿಗೆ ತಿನ್ಸು ಒಂದ್ ಸ್ವಲ್ಪ. Happy new year Samruddhi.
Happy new year.
ಕಾಲ್ ನೋಡು.
ಸ್ವಲ್ಪ.
ಹಾಯ್, ಹ್ಯಾಪಿ ನ್ಯೂ ಇಯರ್ ಅಂತ.
ಬಟ್ಟೆ ತಿಂದೆ ನಾವು.
ತಗೋರಿ ಸಮು, ಕೇಕ್ ತಿನ್ರಿ ಮಗ. ನೀ ತಿಂದಿ? ಅಜ್ಜಿ ಕೊಟ್ಟಿ. ಇದೇ ಒಂದು ಚೀಲ ಹಾಕಿರ್ಬೇಕಂತ ನಾ ಅಲ್ಲತ್ತೀನಿ. ಒಂದ್ ಚೀಲ.
ಆತವ್ರಿ.
ಆ ಬಿಕಾಟೆ ಬಿ ಸಾಯ್ತ್ರಕ್ಕ ಇವು ಬೀಜ, ಹುಲ್ಲಿನ ಬೀಜ ಒಂದ್ ಚೀಲ ಚೆಲ್ಲಿವಿ. ಪೂರಾ ಬ್ಯಾಳಿ ಅಂತ ಎರಡ್ ಚೀಲ ಬಂದು ಬಿತ್ತ ಬೀಜ ಇದ್ರಾಗೆ.
2 ಚೀಲ ಬ್ಯಾಳಿ.
ಬ್ಯಾಳಿ ಇಲ್ಲ ಈ ಸಲ. ಈ ಸಾರಿ ಬ್ಯಾಳಿ ಇಲ್ಲ ಮತ್ತ್ ನೋಡು. ಬೀಜ ಬಂದುವ. ಹಾ.
ಮಿಷನ್
ಮಿಷನ್ ಮತ್ತೆ ಎರಡೆರಡು ಸರಿ ಹಾಕಿವಿ ಒಂದೊಂದಕ್ಕ. ಮಕ್ಕಳು ಬೀಜ ಬಂದಾವ ಅಂತ ಹೇಳಿ ಅಂದ್ರೆ ಬಿ ಮತ್ತೆ ಹಸನಾಗಿಲ್ಲ. ಇವು ಹುಲ್ಲಿನ ಬೀಜನೇ ಒಟ್ಟು.
ಹುಲ್ಲಿನ ಬೀಜನೇ. ಇಷ್ಟ ಬತ್ತಿ ಇಕ್ಕಿ ಆಗ್ಯಾವ ನೋಡು.
ಹಾ, ಸೇಮ್ ಹಂಗೆ.
ಅದು ಈಗ ಮಾಡ್ಯಾರ, ಈಗ ಹುಲ್ಲು ಕೊಯ್ಸಾರಿ ಬೀಜ ಗಟ್ಟಿಗೆ. ಅದ್ರ ಹುಲ್ಲು ಇಲ್ಲ, ಬೀಜ ಇಲ್ರಿ.
ಅದಾಗಿಲ್ಲ.
ಹಾ ರೀ. ಹುಲ್ಲು ಕೊಯ್ಯದ ಬಾ ಅಂದ್ರಿ ನಿಮಗ, ಎಲ್ಲೇ ಹೊಲ್ಕತ್ತಿ ಅಂದ್ರಿ.
ನೀ ಇದು ಕೊಲ್ಲತ್ತಿದಿಲ್ಲ ಏನಕ್ಕೆ ಅದು ಚಕ್ಲಿ ಕೊಡ್ಲತ್ತೇನಿಲ್ಲ.
ನೋಡಮ್ ಯಾರಿಗೆ ಕಳ್ಸ್ನೇನ್ರಿ.
ಯಾರು ಇವ್ರು ಎಲ್ಲ ಈ ಕಡೆ ಸೋಯಾಬೀನ್ ಕೊಯ್ಲಿಕ್ಕೆ ಹಿಡಿದ್ರಲ್ಲ.
ಅಡಿಗೆ.
ಯಾವ ಊರಿಗೆ ಹೋಗಿರು?
ಕೊಟ್ರಕಿಗೆ.
ಸರಿ ಅಮ್ಮ, ಆತ ಸರಿ.
ಎಲ್ಲಿ ತಗೊಂಡಿನಿ ಏನ್ರಿ?
ಸರಿ, ಪಟ್ ಪಟ.
ಕೊಯ್ಲಕತ್ತದು ತಗೋರಿ. ಹೋದರ್ಸ್ ಹುಲ್ ಕೊಯ್ಲಕ್ರ ಬಕ್ಕಲ್ ಬಂದಿರಲ್ರಿ. ಅಲ್ಲಿ ಆಚೆ ಕಡೆ ಹೊಲ ಕೊಯ್ದಿರಿ, ಆ ಹೊಲ ಕೊಯ್ದಿರಿ, ಮತ್ತೆ ಕಿಲಿ ಕೊಯ್ದಿರಿ.
ಸಾವಿತ್ರಕ್ಕ ನಾ ಹಸನ್ ಮಾಡಿದ್ರೆ ಒಯ್ದು ಹಾಕಿನಿ ಈಗ.
ಯಾಕ?
ಕಟ್ಟಿಗೆ ಒಯ್ದಾದ್ರೆ ಹಾಕದ.
ನಿನ್ನ ಹೆಸರಿಂದ ಏ ಬ್ಯಾಡಿ ಅವ್ವ, ಬ್ಯಾಡಿ ಅವ್ವ. ಬಿಡು, ಬಿಡು. ಹಾಕ್ಬಿಡಿ ಬಿಡು. ಅವ್ ಹಾಕ್ಬಿಡಿ.
ಕಾಯಿ ಒಯ್ದು ಹಸನ್ ಮಾಡಿದ್ರೆ ಹಾಕಿನಿ.
ಯವ್ವ, ಹಾಕ್ಬೇಕು.
ಸಮೃದ್ಧಿ, ಅಲ್ಲಿ ಇಲ್ಲಿ ಬಾ, ಬಡ ಬಡ.
ಇದು
ನೀರ್ ತಗೋ, ತಗೋ.
ಇವ್ ಚಲೋ ಹಾಕಿರತಿ.
ಹಾ.
ಚಲೋ
ಹ್ಮ್.
ಈಗ.
ಬುಡಿ ಅಮ್ಮ, ಬುಡಿ ಸಮೃದ್ಧಿ.
ನೋಡಿ ಈಗ. ಕೈ
ನಿಮ್ಮದು ಬಂದಿಲ್ರಿ ಅಜ್ಜಿ ಹಬ್ಬಕ್ಕಿಂದ? ನಿಮ್ಮದು ಬರಲ್ಲ. ಅವ್ರದ್ದು ತೊಂದರ ನೀವು ಹಿಂಬರಿಗೆ ಅಂತ ಈ ಕಡೆ ಆದ್ರಲ್ಲ, ತಮ್ಮದು ಒಬ್ರದೇ ತೊಂದ್ರ.
ಅದೆಲ್ಲ ಜಲ್ದಿ ಚಲೋ ಬಾ ಬೀಳುತ್ತ ಬಳ ಬಳ. ಹಿಟ್ ಚಲೋ ಅದ. ಒಳಗ್ ಕಾಳೆ ಬಕ್ಕಳ್ ಬೀಳತ್ತಾವಲ್ಲ ಅವು.
ಇದ್ರ ನೋಡ್ಕ ಎಷ್ಟದ ಇಲ್ಲೋಡ್ಗ.
ಹಾ. ಅವು ತೊಗರಿ ಕಾಳು ಬೀಳತ್ತಾವಲ್ಲ, ತೊಗರಿ ಕಾಳು ಬಕ್ಕಳ್ ಬೀಳತ್ತಾವ ಇವು.
ಅವ್ವಾ, ನೀವು ಹಂಗ ಮಾಡ್ಬೇಡವ್ವ.
ಏ ಸಮೃದ್ಧಿ, ಈ ಕಡೆ ಬಾರ, ಇಲ್ಲಿ ಬಾ. ಏಮೋ.
ಇಲ್ಲೋಡ್ಕ.
ಆ ಹಿಟ್ಟಿನ ಜಲ್ದಿ ಕೊಟ್ಟು ಬಿಡಕ್ಕೆ ಇವನು.
ಅವ್ವ, ಬ್ಯಾಡಿ ಬ್ಯಾಡ. ನೋಡ.
ರವೆ ನೀವು ಊರಿಗೆ ಬರಕ್.
ಮಮ್ಮಿ ಏನಂತ ಸಮೃದ್ಧಿ ಮುದ್ದಿ ಅಂತಾನ್ರಿ ಇವ. ಮಮ್ಮಿ ನೋಡಿ ಸಮೃದ್ಧಿ ಒಡ್ಯಾಕ ಅವನಿಗೆ ಹೊಡೆದ್ ತಳಗ್ ಹಾಕಿ ಮ್ಯಾಲ್ ಕೊಡ್ತಾವ್ರಿ.
ಅದಾಕಿ ಕುಂಡ ಇಲ್ಲ ಜೋರ್ ಬ್ಯಾಡ.
ಬೆರಿಸಾಳಕಿ.
ಮತ್ ಚೆನ್ನಾಗೈತಿ.
ಬಿರ್ಸಳೈತಿ. ಬಿರ್ಸಳ ಅದು ಅಳತದ ಹೊಡ್ಸ್ಕೊತ.
ಏನಿಲ್ಲ, ಸಪ್ಪನ್ ಬೆಳೆ ಅದು.
ಮಮ್ಮಿ ಹೊಡ್ಲಾಕ, ಮಮ್ಮಿ ಹೊಡ್ಲಾಕ.
ಬ್ಯಾಡಿ ಬ್ಯಾಡವ್ವ, ಮಾಡ್ಬೇಡೆ ಸಮುದ್ರಿ.
ಅವ್ರ ಅಪ್ಪ ಬಂದಿದ್ದು, ನಿನ್ನವನು ಅವನಿಗೆ ಹೊಡ್ತೀನಿ ಅಂತ ಇವ್ನಿಗೆ ಬೆದರ್ಸ, ಈಕಿ ಬೆದರ್ಸ.
ಇವ ಇವ.
ರಪ್ಪನ ಗಲ್ಲ ಗಲ್ಲ ಕೊಡೋಣ ತಳ ಕುಡ್ದಾರ್ರಿ ಪಾರ ಹೇಳ್ರಿ. ಕೆಡಕ ತಳಗಿಕ್ಕಿ.
ಬಾವಾನಿ ಬಾರ್ರಿ.
ಹ್ಞೂ ರೀ. ಸಮಾಧಾನ ಬೆರಿಕೆನ ರೀ ಜಗ ತಿರ್ಲಕ. ಹ್ಞೂ, ಚಾವು ಬಾಳನ.
ಸಮೃದ್ಧಿ, ಏ ಬಾ ಯವ್ವ.
ಲಾಭ ಮಾಡ್ಕೊಂಡ್ ಕೂತಿಲ್ಲ.
ಈಗ ನೋಡ್ರಿ ಫ್ರೆಂಡ್ಸ್, ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ. ಅಂದ್ರೆ ನಾನಿವತ್ತ ಯಾವ ವಿಷಯದ ಬಗ್ಗೆದಾಗ ಮಾತಾಡಕತ್ತೀನಿ ಅಂತ ಹೇಳಿ. ಹೌದ್ರಿಪ್ಪ, ತಮನಕ್ಕ ಫೋನ್ ಹಚ್ಚಿದ್ರಿ, ಮನೇನೆ ಹಚ್ಚಾರಿ ಅವ್ರ ಫೋನ. ನನಗೆ ವಿಡಿಯೋಸ್ ಮಾಡಕ್ಕೆ ಲೇಟ್ ಆಯ್ತು ರೀ. ಮೊನ್ನೆ ಹಚ್ಚಿರಲ್ಲ? ಮೊನ್ನೆನೇ ಹಚ್ಚಾರ್ರಿ ಅವ್ರು. ಮೊನ್ನೆ ರಾತ್ರಿ 8 ಗಂಟೆಗೆ ಫೋನ್ ಹಚ್ಚಿದ್ರಿ ರೀ. ಅಕ್ಕೋರು ಏನು ವಿಷಯ ಹೇಳಕ್ಕೆ ಫೋನ್ ಹಚ್ಚಿರಪ್ಪ ಅಂತ ಹೇಳಿ ನಾ ಹೇಳ್ತೀನಿ ರೀ ನೋಡಿ. ಅವ್ರು ಹೇಳಿದ ಕೇಳಿ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ತಮನಕ್ಕನ ಜೊತೆ ಮಾತಾಡಿ ಅವ್ರು ಹೇಳಿದ ಕೇಳಿ.
ಭಾಳ ಖುಷಿ ಪಟ್ಟೆವು ನಾನು. ನನಗೂ ಭಾಳಷ್ಟು ಆಸೆ ಐತ್ರಿ. ಅದು ಈ ಟೈಮ್ನಾಗ ಈಡೇರ್ತಂತ ಅನ್ಕೊಂಡಿನ್ರಿ, ಏನೇನು ಆಗ್ತದೋ ಗೊತ್ತಿಲ್ಲ ಅಂತ ತಮ್ಮನ್ನ ಅಕ್ಕ ಹೇಳಿದ್ದ. ಈ ಟೈಮ್ನಾಗ ಈಡೇರ್ಬೋದು ಅಂತ ಅನ್ಕೊಂಡಿನಿ, ಏನಾಗ್ತದ ಏನಿಲ್ಲ ಗೊತ್ತಿಲ್ಲ ರೀ. ಅದ್ರೊಳಗೆ ನಾವು ಹೊಲದೊಳಗೆ ರಾಶಿಗಳೊಂದು ಹಾಕೊಂಡು ಕುಂತಿದ್ದೇವೆ ರೀ. ಅಂದ್ರೆ ತೊಗರಿ ರಾಶಿ ರೀ. ಕಟಿಂಗ್ ಮಿಷನ್ ಹಚ್ಚಾಕಿದೆವು, ನಾ ಮಿಷಿನ್ ಹಾಕವು ಅವು ನಡ್ದಾವ. ತಮ್ಮನಕ್ಕ ಏನು ಹೇಳಿದ್ರು ಅಂತಂದ್ರಿ, ಸಹನ ಅವ್ರದ್ದು ಮದ್ವೆ ಅದಲ್ರಿ, ಅದ್ರ ಸಲ್ಯಾಕ ಮದ್ವಿಗೆ ಇನ್ವೈಟ್ ಮಾಡ್ಯಾರಿ ನಮ್ಗೆ, ಬರ್ರಿ ಅಂತ ಹೇಳ್ಯಾರ್ರಿ.
ತಿಂದ್ಲಾಗ ಹಾಕ್ತೀನಿ ಲಾಗ್ ತಕೊ.
ತಮ್ಮನಕ್ಕ ಫೋನ್ ಹಚ್ಚಿದ್ರಿ, ಫೋನ್ ಹಚ್ಚಿ ಮದ್ವಿಗೆ ಹಿಂಗೆ ಬರ್ರಿ ಅಂದ್ರೆ ಚಾಚಿ ಬಿ ಹೇಳ್ಯಾರ ನಿಮ್ಗೆ ಹೇಳ ಅಂತ ಹೇಳ್ಯಾರ, ಅದಕ್ಕೆ ಫೋನ್ ಹಚ್ಚಕತ್ತೀವಿ ಬರ್ರಿ ಅಂತಂದ್ರಿ.
ಅಲ್ಲ ಅಲ್ಲ, ಸಮಯ ಎಲ್ಲ ಮಾಡ್ತಾನೆ, ಸಮಯ ಎಲ್ಲ ಮಾಡ್ತಾನೆ.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. Thanks ರೀಪ್ಪ ಅಕ್ಕಾಗ ಮತ್ತು ಚಾಚಿಯವ್ರಿಗೆ ಭೀ thanks ರೀ.
ಅದು ನೋಡ್ಲತ್ತನ ಅಲ್ಲಿ ಅಲ್ಲಿ
ಸಹನ ಲಗ್ನಕ್ಕೆ ನಮ್ಗೆ ಅಕ್ಕವ್ರು ಚಾಚಿಯವ್ರು ಹೇಳಕ್ಕೆ ಹೇಳಿದ್ದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮಗೂ. ಸಹನ ಅವ್ರ ಮದ್ವೆಗೆ ಕರ್ದಾರಿ, ನಮಗೆ ಬರ್ರಿಲ್ಲಕತ್ತಾರ್ರಿ ತಮ್ಮನ್ನ ಅಕ್ಕ. ಅದಕ್ಕೆ ಹೋಗ್ಬೇಕಂತ ಅನ್ಕೊಂಡಿದೇವ್ರಿ, ಏನೇನಾಗ್ತದೋ ಗೊತ್ತಿಲ್ರಿ.
ಅದು ಒಟ್ಟು ನಾವು
ಯಾಕಂದ್ರೆ ಹೊಲ್ದಾಗ, ಯಾಕಂದ್ರೆ ಈ ಟೈಮ್ನಾಗ ತೊಗರಿ ರಾಶಿ ಒಂದು ಬಂದವ್ರಿ.
ತಿನ್ನಿರಿ.
ನಾವಲ್ಲಪ್ಪ ನಾವಲ್ಲಪ್ಪ ನೀನೇ ತಿನ್ನು.
ತಿನ್ನಿರಿ.
ತಮ್ಮನಾಕೋರ್ ಬರ್ರಿ, ನಮ್ಗೆ ಖುಷಿ ಆಗ್ತದ ಬರ್ರಿ ಅಂತಂದ್ರಿ ಅವ್ರ. ಏನಾಗ್ತದ ನೋಡಮ್ರಿ. ನಾಲ್ಕು ಮದ್ವೆ ಡೇಟ್ ಅದೆಲ್ಲ ಹೇಳ್ಯಾರ, ಬರ್ರಿ ಅಂತ ಹೇಳ್ಕೇಸಿಂದ್ರ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಏನಾಗ್ತದ ಗೊತ್ತಿಲ್ಲ, ಯಾಕಂದ್ರೆ ನಮಗೂ ದೂರ ಜರ್ನಿ ರೀ. ಮಕ್ಳು ಕರ್ಕೊಂಡು ಹೋಗ್ಬೇಕು, ಯಜಮಾನ್ರು ನಾನು ಮತ್ತು ಮಕ್ಕಳು ಹೋಗ್ಬೇಕು ಹೋದ್ರ. ಯಾಕಂದ್ರೆ ಭಾಳ ದೂರ ಜರ್ನಿ ಅದ, ಒಂದು ದಿವ್ಸಿಗಂತೂ ಹೋಗಿ ಬರಕ್ಕೂ ಆಗಂಗಿಲ್ಲ.
ಒಲ್ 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 ಒಲ್.
ನೋಡಮ್ರಿ ಏನಾಗ್ತದ ಗೊತ್ತಿಲ್ಲ. ಅಕ್ಕ ಫೋನ್ ಹಚ್ಚಿ ಹೇಳಿದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ. Thank you ಅಕ್ಕ, ಮತ್ತು ಚಾಚಿಗೂ thanks ರೀ ಅಪ್ಪ. ಯಾಕಂದ್ರೆ ನಮಗೆ ಹೇಳಕ್ಕೆ ಹೇಳಿರಲ್ರಿ, ಅದೊಂದು ಭಾಳ ಖುಷಿ ಆಯ್ತ್ರಿ ನಮ್ಗೆ. ಬರ್ತಾರ ಹೇಳುವ ಅಂತ ಹೇಳಿರಂತ್ರಿ ಚಾಚಿಯವ್ರ ತಮ್ಮನ ಅಕ್ಕಗ. ಮತ್ತು ತಮ್ಮನ ಅಕ್ಕ ಫೋನ್ ಹಚ್ಚಿ ನೀವು ಬರ್ರಿ ಲಗ್ನಕ್ಕ ಅಂತ ಹೇಳ್ಕೇಸಿಂದ್ರ ಹೇಳ್ಯಾರ್ರಿ. ಭಾಳ ಖುಷಿ ಆಯ್ತ್ರಿ. Thanks ರೀಪ್ಪ ಎಲ್ಲರಿಗೂ. ನೋಡಮ್ರಿ ಈಗ ರಾಶಿ ಅಲ್ಲಿ ತನಕ ಆಯ್ತು, ಲಗ್ನ ಡೇಟ್ ತನಕ ರಾಶಿ ಮಾಡೋದಾಯ್ತು ಹೊಲನ್ ಅಂತಂದ್ರ ಬರ್ತೇವಂತ್ರಿ ಲಗ್ನಕ್ಕ. ತಮ್ಮನಾಕ ಹೇಳಿದ್ ಕೇಳಿ ಭಾಳ ಖುಷಿ ಐತ್ರಿ ನಮ್ಗೆ, ಖುಷಿ ಆಗ್ತದ. ಬರ್ರಿ ನೀವು ಲಗ್ನಕ್ಕ, ನಾವೂ ಬರ್ತೇವು, ನೀವು ಈ ಸರ್ತಿ ಬಂದವ್ರಿ ನಾವೂ ಬರ್ತೀವಿ ಅಂತಂದ್ರಿ ಅವ್ರು. ನೋಡಮ್ರಿ ಅವ್ರು ಮೊದಲು ಬರ್ತಾರ ನಾವು ಮೊದಲು ಬರ್ತೇವೆ ಗೊತ್ತಿಲ್ರಿ. ನೋಡಮ್ರಿ ಹೊಲ್ದಾಗ ರಾಶಿ ಇರ್ಲಿಕ್ಕೆ ಅಂತಂದ್ರೆ ಹೋಗಿ ಬರ್ತೇವ್ರಿ ಲಗ್ನಕ್ಕ. ನನಗೆ ಭಾಳ ಆಸೆ ರೀ ಹೋಗಿ ಬರ್ಬೇಕಂತ, ಯಾಕಂದ್ರೆ ನಾನು ಕಲಬುರ್ಗಿ ಬಿಟ್ಟ ಬೇರೆ ಎಲ್ಲಿಗೆ ಹೋಗೇ ಇಲ್ಲ. ಹಾಗಾಗಿ ಹೋಗಿ ಬರ್ಬೇಕನ್ನೋದು ನನಗೂ ಒಂದು ಆಸೆ ಅದ ರೀ. ನೋಡಮ್ರಿ ಏನಾಗ್ತದ ಅಂತ ಹೇಳ್ಕಿಸಿಂದ್ರಿ.
ಅಲ್ಲಿ.